ಪುರಾತತ್ವ ಇಲಾಖೆದವರು ಕಣ್ಣು ಮುಚ್ಕೊಂಡು ಕೂತಿಲ್ಲ ಅಂತ ನನ್ನ ನಂಬಿಕೆ ಇದೆ. ನೀವು ನೋಡ್ತಾರಂತ ಶಿಲೆ ಬಂದ್ಬಿಟ್ಟು ಸುಮಾರು ಏಳುನೂರಿಂದ ಎಂಟು ನೂರು ವರ್ಷಗಳ ಹಳೆಯ ಶಿಲೆ. ಈ ಜಾಗ ಬಂದ್ಬಿಟ್ಟು ಕುಷ್ಟಗಿ ತಾಲೂಕು ಹನುಮಸಾಗರದಲ್ಲಿರೋಂಥ ಚಂದಲಿಂಗೇಶ್ವರ ದೇವಸ್ಥಾನ. ಇದು ಬಂದ್ಬಿಟ್ಟು ಕೆಸರಿಲ್ಲದ ಕೋಟೆ. ನೀವು ನೋಡ್ತಾ ಇರ್ಬೋದು, ಇವತ್ತು ಈ ಕಲ್ಲುಗಳಾಗ್ಲಿ ಇದೆಲ್ಲ ಬಿದ್ದಿ ಹಾಳಾಗೋಗ್ತಾ ಇದೆ. ಇದಕ್ಕೆಲ್ಲ ಕಾರಣರಾದಂಥವ್ರು ಯಾರು ಅಂತಂದ್ರೆ ಜನಸಾಮಾನ್ಯರೇ. ಅರಿವಿನ ಮಂಟಪದ ಕಲ್ಲುಗಳು ಇದು ಅರಿವೇ ಇಲ್ಲದ ತರ ಹೋಗ್ತಾ ಇದೆ ನಶಿಸಿ. ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆ ಪುರಾತತ್ವ ಇಲಾಖೆದವರು ಇದನ್ನ ಸರಿ ಮಾಡ್ಬೇಕಂತ ನಾನು ಕೋರ್ಕೊಂತ ಇದ್ದೀನಿ. ದಯವಿಟ್ಟು ಇದು ಒಂಥರ ಒಂದು ಮನವಿ ಅಂತ ತಗೊಂಡಾದ್ರೂ ದಯವಿಟ್ಟು ಈ ಹಳೆ ದೇವಸ್ಥಾನನ ತುಂಬಾ ಚೆನ್ನಾಗಿ ಸುಂದರವಾಗಿ ಕಾಣಂಗೆ ಮಾಡ್ಬೇಕಂತ ನಾನು ಕಳಕಳಿಯ ಮನವಿ ಪೂರ್ವ ವಿನಂತಿ ಮಾಡ್ಕೊಂತಾ ಇದ್ದೀನಿ. ಪುರಾತತ್ವ ಇಲಾಖೆದವರು ಕಣ್ಣು ಮುಚ್ಕೊಂಡು ಕೂತಿಲ್ಲ ಅಂತ ನನ್ನ ನಂಬಿಕೆ ಇದೆ. ದಯವಿಟ್ಟು ಪುರಾತತ್ವ ಇಲಾಖೆದವರು ಇದನ್ನ ಸರಿಪಡಿಸ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ನಿಮ್ಮ ಸಾಮಾಜಿಕ ಹೋರಾಟಗಾರ ಶರಣು ಸುಂಕತ್.